ನಿಮ್ಮ ಹೆಸರು?
ಲಕ್ಷ್ಮಯ್ಯ.
ಲಕ್ಷ್ಮೀಯರ. ಊರು?
ಬೇನಹಳ್ಳಿ ಪಾಳ್ಯ.
ಬೇವನಹಳ್ಳಿ ಪಾಳ್ಯ, ಉಳ್ಗೆರೆ ಹತ್ರ.
ಹ್ಞೂ ಹ್ಞೂ ಇವತ್ತೇ ಬಂದ್ಬಿಡಿ ಸರ್.
ಹಾಂ, ಇವತ್ತೇ ಬಂದ್ಬಿಟ್ಟಿದ್ದೀರಾ? ಹಾಂ, ಇವತ್ತೆಲ್ಲ ಬರ್ತಾವ ಸಾಯಂಕಾಲ ಅಷ್ಟೊತ್ತಿಗೆ?
ಹ್ಞೂ ಬಂದ್ಬಿಡ್ತಾರೆ ಸರ್ ಇವತ್ತು.
ಇವತ್ತೆಲ್ಲ ಶುರು ಆಗಿಬಿಡ್ತದೆ.
ಎಲ್ಲ ಬಂದ್ಬಿಡ್ತಾರೆ ಸರ್.
ಹಾಂ, ಕರುಗಳು ಅದು ಹಸುನ ಅದು?
ಹ್ಞೂ ಅದು ಹಸು ಸರ್. ಈ ಇವರಮ್ಮ ಸರ್.
ಇದ್ರಮ್ಮನ?
ಹಾಂ
ಓ, ಭಾಳ ಚೆನ್ನಾಗಿದೆ ಕರು. ಎಷ್ಟು ಹೇಳ್ತೀರಿ ಇದಕ್ಕೆ?
ಸರ್, ಒಂದು ನಾವು ಅರವತ್ತೈದು ಹೇಳ್ತಾ ಇದ್ದೀವಿ.
ಬೀಜದವ್ರೀಗ?
ಹ್ಞೂ ಹ್ಞೂ
ಹಾಂ, ಆತದಲ್ರಿ, ಚೆನ್ನಾಗಿದೆ,
ಅರವತ್ತೈದು ಅರವತ್ತೈದು ಹೇಳ್ತಾ ಇದ್ದೀವಿ.
ಒಳ್ಳೆ ಲಕ್ಷಣ ಇದೆ.
ಹ್ಞೂ ಹಸಿಂದೆ ಕರ.
ಹಾಂ, ಹಸಿಂದೇನಾ?
ಹ್ಞೂ
ಹಾಂ, ಹಸಿಗೆ ಎಷ್ಟು ಹೇಳ್ತೀರಾ?
ಸರ್, ಹಸಿಗೆ ಒಂದು ಮೂವತ್ತೈದು ಸಾವಿರ ಹೇಳ್ತಿದ್ವಿ.
ಮೂವತ್ತೈದು.
ಹಾಂ
ಹಾಲು ಕೊಡು, ಹಾಲು ಚೆನ್ನಾಗಿ ಕೊಡ್ತದಾ?
ಹ್ಞೂ ಹಾಲು ಚೆನ್ನಾಗಿ ಕೊಡುತ್ತೆ ಸರ್.
ಒಳ್ಳೆ ತಳಿ ಹಸು.
ಹ್ಞೂ
ಹಾಂ, ಒಳ್ಳೆ ಜಾತಿ ಅಲ್ಲ? ಎಷ್ಟು ಕೊಡ್ತದ ಹಾಲು?
ಸರ್, ಎರಡೂವರೆ.
ಎರಡೂವರೆ ಲೀಟ್ರು.
ಹ್ಞೂ ನಾವು ಕರಿ ನಾವೇನು ತಾನೇ ಕರಿಯಲ್ಲ ಹಾಲು, ಮನೆ ಮನೆ ಪೂರ್ತಿ ಕರ್ಕೊತೀವಿ, ಕರಿ ಬಿಟ್ಬಿಡ್ತೀವಿ.
ಹಾಂ ಹಾಂ ಹಾಂ, ಕರಿ ಬಿಟ್ಬಿಡ್ತೀವಿ, ಅದಕ್ಕೆ ಕರು ಅಷ್ಟು ಚೆನ್ನಾಗಿರೋದು.
ಹಾಂ
ಹಾಂ, ಬರೋರೆಲ್ಲ ಇವತ್ತು ನಾಳೆ ಬಂದರೆ ಸ್ವಲ್ಪ ಇರ್ತದಲ್ವಾ ಜಾತ್ರೆ?
ಹ್ಞೂ ಸರ್, ಜಾತ್ರೆ.
ನಾಳೆಗೆ ಕಟ್ಬಿಡ್ತದೆ, ನಾಳೆ ನಾಡ್ದು ತುಂಬ ಆಗಿಬಿಡ್ತದೆ.
ಹ್ಞೂ ತುಂಬ ಜಾತ್ರೆ ಆಗ್ಬಿಡುತ್ತೆ ಸರ್. ನಿನ್ನೆ ಸಾಯಂಕಾಲ ಯಾವ ದನನೇ ಇರಲಿಲ್ಲ.
ಹಾಂ ಹಾಂ
ನಾವಿಲ್ಲಿ ಬಂದು ಜಾಗ ಮಾಡ್ಬೇಕಾರೆ ನೋಡಿ, ಅವ್ರು ರಾತ್ರಿ ಎಲ್ಲ ಬಂದ್ಬಿಟ್ರು ದನ. ಅವು ರಾತ್ರಿ ಎಲ್ಲ ಬಂದ್ಬಿಟ್ರು.
ಹಾಂ, ಅದೇ.
ಅವು ಒಂದು ಎರಡು ಜೊತೆ ಅಷ್ಟೇ ಅಲ್ಲಿದ್ದವು ದನ.
ಹಾಂ,
ಇವತ್ತಾಲೆ ದನ.
ಬರ್ತಾ ಇದ್ದಾವೆ. ಹಾಂ, ಏ ಬೆಳಗ್ಗೆ ಬಂದ್ರ ರಾತ್ರಿ ಬಂದ್ರಾ?
ರಾತ್ರಿ ಬಂದು
ಪಾಲ್ನಹಳ್ಳಿಯವರು. ನಿಮ್ಮ ಹೆಸರು?
ಚಿಕ್ಕರಾಮಯ್ಯ ಸರ್.
ಚಿಕ್ಕರಾಮಯ್ಯರು. ನಿಮ್ಮೂರಲ್ಲಿ ಬೀಜದವ್ರಿ ಒಂದು ಇದೆಯಲ್ವ ಪಕ್ಕದ ಪಕ್ಕದೂರಲ್ಲಿ?
ಅದೇ ಒಂದನೇ ಐತೆ.
ಒಂದೇನಹಳ್ಳಿ. ಹಾಂ, ಬರ್ತದ ಅದು?
ಹ್ಞೂ ಅದು ಬರ್ಬೋದು ಸರ್.
ಚೆನ್ನಾಗಿದಾವೆ, ಚೆನ್ನಾಗಿದಾವೆ ಕರುಗಳು, ಚೆನ್ನಾಗಿ ಸಾಕಿದ್ದೀರಾ.
ಹಾಂ
ಎಲ್ಲ ಏನು ರೇಟ್ಗಳಿದ್ದಾವೆ?
ನಾವು ಅವು ಒಂದೂವರೆ ಅವು.
ಇವು ಒಂದೂವರೆನಾ? ಹಾಂ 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 ಹಾಂ,
ತೊಂಬತ್ತೆರಡು.
ಇವು ತೊಂಬತ್ತೆರಡು. ಹಾಂ, ಈಗ ಸಂಜೆ ಎಲ್ಲ ಬಂದ್ಬಿಡ್ತಾವೆ, ಶುರು ಆಗ್ಬಿಡ್ತಾವಲ್ಲ ಈಗ.
ಹಾಂ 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 ಬಂದ್ಬಿಡ್ತಾರೆ.
ಹಾಂ, ಗಾಡಿಗಳು ಎಲ್ಲ ಬಂದ್ಬಿಡ್ತಾವೆ ಈಗ. ಹಾಂ, ಸ ನಾಳೆ ನಾಡ್ದು ಫುಲ್ ಆಗ್ಬಿಡುತ್ತೆ.
ಹಾಂ ಹಾಂ ಮಂಗಳವಾರಕ್ಕೆಲ್ಲ ತುಂಬ ಸರ್.
ಹಾಂ, ಹೌದಾ? ಹಾಂ, ಎಲ್ಲರಾಂಪುರದವರು.
ಹಾಂ, ನರಸಿಂಹರಾಜು.
ನಿಮ್ಮ ಹೆಸರು? ನರಸಿಂಹರಾಜು ಅವರೇ. ಇನ್ನೂ ಅಲ್ಲಿ ಹಾಕಿಲ್ಲಲ್ಲ?
ಇಲ್ಲ.
ಹಾಂ, ಜಾತ್ರೆಗೆ ಫಸ್ಟೇ ಬಂದ್ಬಿಟ್ಟಿದ್ದೀರಾ?
ಹ್ಞೂ ಹ್ಞೂ.
ಇದೇ ಜಾಗದಲ್ಲಿ ಇರ್ತೀರಾ? ವರ್ಷ ವರ್ಷ ಈ ಕಡೆನೇ ಇರ್ತೀರಾ?
ಇಲ್ಲ, ಈ ಸತಿ ಬಂದಿದ್ದೀವಿ, ಅಲ್ಲಿರ್ತಿದ್ವಿ.
ಹಾಂ, ಅಲ್ಲಿರ್ತಾ ಇದ್ದೀರಿ. ಈಗ ಜಾಗ ಸಿಕ್ಕಿದ್ದೀರ, ಇನ್ನೂ ಜಾಗ ಆರಾಮಿದೆ.
ಹಾಂ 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 ಇದೆ.
ಇವತ್ತು ನಾಳೆ ಎಲ್ಲ ಆರಾಮ ಸಿಗ್ತದೆ ಜಾಗ ಅಲ್ವಾ?
ಹ್ಞೂ.
ನಿಮ್ಮದು ಮೊಬೈಲ್ ನಂಬರ್ ಸರಿ ಅಣ್ಣ?
Double nine zero two seven five zero five one six.
One six.
ಹ್ಞೂ,
ಹಾಂ, ಯಾರಾದರೂ ಕೆಲವರು ಹೆಂಗೆ ಬರಬೇಕು ಅಂತ ಡೌಟ್ ಇರ್ತದೆ, ಯಾರು ನಿಮ್ಗೆ ಕರೆ ಕರೆ ಮಾಡ್ತಾರೆ ನಿಮಗೆ ವೀಕ್ಷಕರು, ಹೆಂಗೆ ಬರಬೇಕು ಅಂತ ಹೇಳಿ.
ಹೌದೌದು. ಹಾಂ, ಓಕೆ ಓಕೆ ಓಕೆ.
ಸ್ವಾಮಿ, ನಿಮ್ಮದೇ ಅವರು?
ಹೌದು, ಪಾಲ್ನಳ್ಳಿ ಸರ್.
ಪಾಲ್ನಳ್ಳಿಯವರು. ಹಾಂ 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 ನೀವೆಲ್ಲ ಯಾವ ಕಾಲದಿಂದ ಬರ್ತೀರಾ ಇಲ್ಲಿಗೆ ಜಾತ್ರೆಗೆ?
ಎಲ್ಲ ಅಕ್ಕಪಕ್ಕ.
ಅದೇ ಮೂವತ್ತೈದು ನಲ್ವತ್ತು ವರ್ಷದಿಂದಲೂ ಬರ್ತಾ ಇದ್ದೀನಿ.
ಹೌದಾ? ಅವಾಗೆಲ್ಲ ಹೆಂಗೆ ಸೇರ್ತಾಯಿತ್ತು?
ಆಹಾ ಹಾ ಹಾ ಹಾ
ಅವಾಗ ಇದಕ್ಕೂ ಜೋರು ಜಾತ್ರೆ.
ಹಾಂ,
ಈ ಜಾಗ ಇರ್ತಿರ್ಲಿಲ್ಲ, ಕೆರೆ ಮಗ್ಳಿಗನ.
ಹೌದಾ?
ಹಾಂ,
ಹ್ಞೂ
ಹಾಂ,
ಕೆರೆ ಮಗ್ಳಿಗನ ಇರೋದು.
ಓಹೋ,
ಆ ಕಡೆ ತ್ವಾ ಮಠದ ಕಡೆಗೆ ಅಲ್ಲಿ ಛತ್ರ ಐತಲ್ಲ ಮಠದಿಂದ ಆ ಕಡೆಗೆ,
ಹಾಂ ಹಾಂ,
ರೈಲ್ವೆ ಗೇಟ್ಗೆ ನಾವು ಹೋಗೋದು.
ಹಾಂ ಅಲ್ಲಿಗನ ಹೋಗೋರು.
ಓಹೋ, ಅಷ್ಟು ಅಷ್ಟು ದನಗಳು ಇದ್ವು ಅವಾಗ.
ಅವಾಗ ಅದು ಅಷ್ಟು ದನ ಇತ್ತು, ಈಗ ಅಷ್ಟು ದನ ಇಲ್ಲ,
ಹಾಂ,
ಎಲ್ಲ ಎತ್ತಿನ ಗಾಡಿಯಾಗ ಬರ್ತಿದ್ದಿದ್ದು ಅವಾಗ.
ಎಲ್ಲ ಗಾಡಿ ಇತ್ತು.
ಅದೇ ಅದೇ ಎತ್ತಿನ ಗಾಡಿ ಕಟ್ಕೊಂಡು ಬರ್ತಿದ್ರಿ. ಈಗೆಲ್ಲ ಟೆಂಪೋದ ಹಾಕಿ ಬಂದ್ಬಿಡ್ತೀರಾ?
ಓ, ಈಗ ಅರ್ಧ ಗಂಟೆಗೆ ಬಂದು
ಹಾಂ,
ಜಾತ್ರೆಗೆ ಇರ್ತೀವಿ, ತಿರ್ಗಿ ಅರ್ಧ ಗಂಟೆಗಾಲೆ ಊರಾಗಿರ್ತೀವಿ.
ಬಂದ್ಬಿಡ್ತೀವಿ.
ಊರಾಗಿರ್ತೀರಾ.
ಹ್ಞೂ.
ಹಾಂ, ನೀವು ಪಲ್ನಳ್ಳಿಯವರಾ? ದೊಡ್ಡ ಪಲ್ನಳ್ಳಿಯವರ.
ದನ ನಾನು ಹಿಡ್ಕೊಂಡು ಹೊಡ್ಕೊಂಡು ಕೈಲಾಗ್ದವ್ರನ್ನ.
ದೇವಸ್ಥಾನ ಇದೆಯಲ್ಲ ನಿಮ್ಮೂರ, ರಾಮದೇವ್ ರಾಮದೇವ್ರ ದೇವಸ್ಥಾನ ಹೆಸರುವಾಸಿ.
ಹಾಂ, ರಾಮದೇವ್ರ ದೇವಸ್ಥಾನ.
ಅಲ್ಲಳ್ಳಿ ಹೊಸಳ್ಳಿ ಅಂತ ಹೇಳ್ರಿ, ಎಲ್ಲ ಅಕ್ಕಪಕ್ಕ ಚಕ್ಕನಹಳ್ಳಿ.
ಹಾಂ,
ಬರ ಬರ ಐತಲೇ, ಬರ ಬರ ಆಯ್ತಾ.
ನಿಮ್ದು ಯಾವೂರಣ್ಣ?
ದೊಡ್ಡಪಳ್ಳಿ ಸರ್.
ಪಲ್ಲಳ್ಳಿಯವರು.
ಹ್ಞೂ
ಹಾಂ, ನಿಮ್ಮೂರ ಪರವಾಗಿಲ್ಲ ದನಗಳಿದ್ದಾವೆ.
ಹ್ಞೂ ಎರಡಲ್ಲಿ ನಾಲ್ಕಲ್ಲ ಸಂಜೆ.
ಹಾಂ, ಇವಿನ್ನು ನಾಲ್ಕು ಎರಡಲ್ಲ?
ಇದು ಎರಡಲ್ಲು, ಇದು ನಾಲ್ಕಲ್ಲು.
ಓಹೋ, ಎಷ್ಟು ದೊಡ್ಡದಾಗಿದೆ ನೋಡಿ ಆಗಲೇ.
ಹ್ಞೂ ಸರ್, ತಿಂಡಿ ಕೊಟ್ಟು ಸಾಕಿರೋದಂಗೆ.
ಇನ್ನೂ ದೊಡ್ಡವಾಗ್ತವೆ ಇವು. ಅದೇ. ನಿಮ್ಮ ಹೆಸರು?
ಶ್ರೀನಿವಾಸ್ ಅಂತೇಳಿ.
ಶ್ರೀನಿವಾಸ್ ಅವರೇ. ಏನು ಹೇಳ್ತೀರಾ ವ್ಯಾಪಾರ?
ಎರಡು ಲಕ್ಷ ಹೇಳ್ತೀವಿ.
ಎರಡು ಲಕ್ಷ ಹೇಳ್ತೀರಿ. ಹಾಂ, ಚೆನ್ನಾಗಿ ಸಾಕಿದ್ದೀರಾ.
ಹಾಂ,
ಕೆಲಸಕ್ಕೆಲ್ಲ ಹೆಂಗಿದ್ದಾವೆ?
ನೀನೇನು ಗಾಡಿ ಎಲ್ಲ ಸರ್, ನೀನು ನಾಲ್ಕು ಗಾಡಿ ಕಟ್ಟರು ಎಳ್ಕೊಂಡೋಗ್ಬಿಡ್ತವೆ, ಟ್ಯಾಕ್ಟ್ರಿ ಕಟ್ಟರು ಎಳ್ಕೊಂಡೋಗ್ಬಿಡ್ತವೆ.
ಹೌದಾ? ಹಾಂ
ನೀನು ಟ್ಯಾಕ್ಟ್ರಿ ಕಟ್ಟರು ಬಿಡಲ್ಲ, ಸೀದಾ ದೌಡ್ ಎಳ್ಕೊಂಡು.
ಹಾಂ, ಹೌದೌದು, ಭಾರಿ ಇದಾವೆ ಬಿಡ್ರಿ.
ಆ ಬಾಡಿ ಯಾವ ಲೆಕ್ಕ ಸರ್? ಹಾಂ
ಮತ್ತು ಹಂಗೆ ಸಾಧು ಇದಾವಲ್ಲ?
ಹ್ಞೂ, ಸಾಧು ಇದ್ದಾವೆ.
ಹಾಂ, ಅದೇ ಅದೇ.
ಎಳೆ ಮಕ್ಳು ಹಿಡ್ಕೊಂಡ್ರು ಉಸ್ರು ಬಿಡಲ್ಲ.
ಇವತ್ತು ಈಗ ಬರ್ತಾಯಿದ್ದೀರಿ ಇನ್ನೂ?
ನಾವು ನೈಟ್ ಬಂದ್ವಿ.
ನೈಟ್ ಬಂದ್ರಾ?
ಹಾಂ, ಶಾಮಿಯಾನ ಎತ್ತಿದ್ರು, ಅದಕ್ಕೆ ಸೈಡಿಗೆ ಹಿಡ್ಕೊಂಡ್ವಿ.
ಸೊ ಇವತ್ತೆಲ್ಲ ಸುಮಾರು ಬಂದ್ಬಿಡ್ತಾವಲ್ಲ ಇವತ್ತು?
ಹ್ಞೂ, ಇವತ್ತು ಬರ್ತಾವೆ ಸರ್, ಇವತ್ತು ನಾಳೆ ಸೇರ್ಕೊಂಡ್ಬಿಡ್ತವೆ.
ಸೇರ್ಕೊಬಿಡ್ತವೆ.
ಹ್ಞೂ, nine four eight zero double two double zero nine one.
ನಿಮ್ಮ ಮೊಬೈಲ್ ನಂಬರ್ ಸರಿ ಅಣ್ಣ. ಹಾಂ, ಯಾರಾದರೂ ಹೆಂಗೆ ಬರಬೇಕು ಅಂತ ಗೊತ್ತಾ ಗೊತ್ತಾಗಿದೆ ಅಂದರೆ ಕರೆ ಮಾಡ್ತಾರೆ ನಿಮಗೆ, ಯಾರೋ ಹೊಸಬ್ರು ಬರಬೇಕು ಅಂದರೆ.
Okay sir, ಹಾಂ ಹಾಂ.
ದೊಡ್ಡಬಳ್ಳಂಗ್ಲ ಹತ್ರ ಹಳೆಕೋಟೆಯವರಾ? ಇದೇ ಜಾಗದಲ್ಲಿ ಬರ್ತೀರಾ ಯಾವಾಗಲೂ?
ಹ್ಞೂ, ಬರ್ತೀವಿ ರೀ.
ನೆರಳಿದೆ ಬಿಡ್ರಿ.
ಹ್ಞೂ, ಯಾವಾಗೂ ಬರ್ತೀವಿ ರೀ.
ಹಾಂ, ಅದಕ್ಕೆ ಮುಂಚೆ ಬಂದು ನೆರಳಲ್ಲಿ ಇಳ್ಕೊಬಿಟ್ಟಿದ್ದೀರಾ.
ಹ್ಞೂ, ಇಳ್ಕೊಳ್ತೀವಿ ರೀ.
ಹಾಂ ಹಾಂ, ಇಲ್ಲೇ ಆರಾಮು, ಪೆಂಡಲ್ ಹಾಕಂಗಿಲ್ಲ ಏನಿಲ್ಲ ನೋಡಿ.
ಹ್ಞೂ, ನಾವು ಯಾವಾಗೂ ಬರೋದಿಲ್ಲಿ. ಹ್ಞೂ. ಓ
ನೆ ಅದು ಮರದ ನೆರಳು.
ಹ್ಞೂ ಓ ಪರವಾಗಿಲ್ಲ ರೀ, ಏನು ತುಂಬ ದಿವಸ.
ಹಾಂ, ಈಗ ಇವತ್ತು ಬಂದ್ರಾ?
ಹಾಂ, ಈಗ ಬೆಳಿಗ್ಗೆ ಎದ್ಮೇಲೆ ಒಂಬತ್ತಕ್ಕೆ ಬಂದೆವು ಇಲ್ಲಿ.
ರಾತ್ರಿ ಬಂದ್ರಾ? ಹಾಂ ಹಾಂ ಹಾಂ,
ನಾವೇ ಬಂದು ಫಸ್ಟ್, ಈಗ ಬಂದರು ನಮ್ಮೂರವ್ರು.
ಇವತ್ತೆಲ್ಲ ಬ ಬರ್ತಾವಲ್ಲ, ಬರ್ತಾವಲ್ಲ ದನಗಳು ಬಂದ್ಬಿಡ್ತಾವೆ ಇವತ್ತು, ಇವತ್ತು ನಾಳೆ.
ಹ್ಞೂ, ಇವತ್ತೆಲ್ಲ ಬರ್ತವೆ. ಹ್ಞೂ ಹ್ಞೂ.
ಹಾಂ ಹಾಂ ಹಾಂ.
ಅಲ್ಲಿ ಮುದ್ದೆ ನಿಂತ್ಕೊಂತ ತಡ್ರಿ.
ಹಾಂ, ನಿಂತ್ಕೊಡ್ರಿ. ಅಲ್ಲಿ ಹಾಕ್ಯಾವ ಇವು?
ಹಾಂ, ಇಲ್ಲ ಅಲ್ಲಿಲ್ಲ.
ಇನ್ನೂ ಅಲ್ಲಿಲ್ಲ.
ಹಾಂ ಹಾಂ ಅರವತ್ತೈದು ಹೇಳ್ತೀವಿ.
ಎಷ್ಟು ಹೇಳ್ತೀರಾ ವ್ಯಾಪಾರ? ಅರವತ್ತೈದು ಹೇಳ್ತೀರಾ?
ಅರವತ್ತೈದು ಆಗ್ಯಾವ್ರಿ ನಮಗೆ, ನಮಗೆ ಆಗ್ಯಾವ್ರಿ.
ಆಗ್ಯಾವ ನಿಮಗೆ ಅರವತ್ತೈದು ಆಗ್ಯಾವೆ.
ಎರಡು ಸಾವಿರ ಕೊಟ್ಟಿರಿ ತಂಪ.
ಹ್ಞೂ, ಬೇಕಲ್ಲ ಮತ್ತೆ.
ಹ್ಞೂ, ಅಲ್ಲಿಂದ ದೊಡ್ಡ ತಗೊಂಡು.
ಹೌದೌದು, ತಗೊಂತಾರೆ ಹೇಳ್ರಿ. ಏನು ಈಗ ಬರ್ತಾಯಿದ್ದೀರಾ?
ಹೌದು ಸರ್, ಹಳೆಕೋಟೆ.
ಯಾವ ಊರಣ್ಣ? ಹಳೆಕೋಟೆಯವರು, ಇಲ್ಲಿ ಬೆಳವಂಗಲ ಹತ್ರ.
ಹ್ಞೂ ಹೌದು ಸರ್.
ಹಾಂ,
ಬಾ.
ಏನೋ ಸ್ಕೂಲ್ ಬಿಟ್ಟು ಬಂದಿದ್ದೀಯನಾ? ಹಾಂ, ಇವತ್ತು ರಜಾ. ನಿಮ್ಮ ಹೆಸರು ಹೇಳ್ರಿ?
ನರೇಂದ್ರ.
ನರೇಂದ್ರ ಅವ್ರು. ಯಾವೂರು?
ಬೆಂಡೋಣಿ.
ಬೆಂಡೆವಣೆ.
ಹ್ಞೂ
ಇವ ಈ ಬೆಳಗ್ಗೆ ಬಂದ್ರಾ?
ಹ್ಞೂ ನಾವು ನಿನ್ನೆನೇ ಬಂದ್ವಿ.
ಹಾಂ, ನೆನ್ನೆನೇ ಬಂದ್ರಿ. ಎಲ್ಲ ಇನ್ನೂ ಬರ್ತಾ ಇದಾವೆ ದನಗಳು?
ಹಾಂ, ಬರ್ತಾವೆ, ಈಗ ಬರ್ತಾವೆ.
ಇವತ್ತು ಬರ್ತಾವ ಸುಮಾರು?
ಹ್ಞೂ, ಬರ್ತವೆ.
ಹಾಂ, ಒಂದು ಅರ್ಧ ಜಾತ್ರೆ ಇವತ್ತು ಆಗ್ಬಿಡುತ್ತೆ.
ಹ್ಞೂ, ಹಾಂ.
ಹೌದಾ? ನಿಮ್ಮದು ಮೊಬೈಲ್ ನಂಬರ್ ಸರ್ ಹೇಳಿ.
ನಮ್ಮ mobile number nine four nine four nine four four ಸ ಎರಡು ನಿಮಿಷ ತಕೊಂಡು.
ನೆನಪಿಲ್ಲ ಅಂದ್ರೆ ಬಿಡಿ. ನಿಮ್ಮವೇನಾ?
ಅಲ್ಲ ಅಣ್ಣ, ಅವರು ಇವೆಲ್ಲ ನಮ್ಮ ಇನ್ನೂ ಬಂದಿಲ್ಲ, ಈಗ ಬರ್ತಾವೆ ನಮ್ಮ.
ಅವು ನಿಮ್ಮ ಇನ್ನೂ ಬರ್ತಾವೆ.
ಹ್ಞೂ,
ಕರುಗಳು ಚೆನ್ನಾಗವೆ.
ಬರೋಂಗಿದ್ರೆ ಇನ್ನು ಅರ್ಧ ಗಂಟೆ ಒಳಗೆ ಬರ್ತವೆ.
ಅರ್ಧ ಗಂಟೆ ಎಲ್ಲ ಬಂದ್ಬಿಡ್ತಾರಲ್ಲ ನಿಮ್ಮವರು?
ನಮಗೆ ಬರ್ತಾವ ಅಲ್ಲೇ ತುಂಬೇರೆ ಇಲ್ಲಿ ಇದು ತಲ್ಟಿ ತಲ್ಟಿ ಬಿಟ್ಟು ಬರ್ತಾವಂತ ಅಲ್ಲಿ.
ತರ್ಟಿ ಹತ್ರನಾ? ಹೌದಾ? Okay okay. ಎಲ್ಲ ಹೊರಟ್ಬಿಟ್ಟ ಸುಮಾರಲ್ಲ
ಹ್ಞೂ, ಆಯ್ತು.
ನೋಡಿ, ಅದೆಲ್ಲ ಬಂದಿದೆ, ಸುಮಾರು ಬಂದಿದೆ ಆ ಕಡೆ. ಅಣ್ಣ ಯಾವ್ರವರು?
ಹಾಂ, ಮತಿಘಟ್ಟ ಇರಸ ಇರಸ ಪಕ್ಕ.
ಮತ್ತಿಘಟ್ಟ. ಹಾಂ ಹಾಂ ಹಾಂ. ನಿನ್ನೆ ಬಂದ್ರೆ ಇವತ್ತು ಬಂದ್ರಾ?
ಈಗ ಬಂದೆ ಅಣ್ಣ ಜಸ್ಟ್.
ಈಗ ಬಂದ್ರಾ?
ಮತ್ತೆಲ್ಲ ಮುಕ್ಕಾಲಾಗಿ ಹೋಯ್ತದೆ, ಮುಕ್ಕಾಲಾಗಿ ಹೋಯ್ತದೆ.
ಇವತ್ತೆಲ್ಲ ಮುಕ್ಕಾಲು ಆಗೋಗ್ಬಿಡ್ತವೆ. ಹಾಂ ಹಾಂ, ಬರೋರೆಲ್ಲ ಬಂದ್ಬಿಡ್ತಾರೆ.
ಹಾಂ, ಬರೋರೆಲ್ಲ ಹಾಂ ಎಲ್ಲ ಹೊಂಟಿದ್ದಾರೆ ಅಲ್ಲೇ, ಬೆಳಗಿನ ಜಾವದಲ್ಲೇ ಹೊಂಟವ್ರೆ ನಮ್ಮ ಕಡೆಯವರೆಲ್ಲವ.
ಎಲ್ಲ ಹೊರಟಿದಾರಲ್ಲ ಸುಮಾರು ಜನ. ಹಾಂ,
ಇಲ್ಲೆಲ್ಲ ಬಂದ್ಬಿಡ್ತಾವೆ ಗಾಡಿ.
ಹೌದಾ?
ಹ್ಞೂ, ಡೇಟ್ ಇಪ್ಪತ್ತೈದು ನಾಳೆಯಿಂದ ಅಲ್ಲೇ ಇಪ್ಪತ್ತೈದು.
ಯಾವತ್ತು ಡೇಟ್ ಯಾವತ್ತು ಕೊಟ್ಟಿದ್ರು? ಇಪ್ಪತ್ತೈದರಿಂದ ಕೊಟ್ಟಿದ್ದರು. ಹಾಂ ಹಾಂ, ಕೊಟ್ಟರೆ ಒಂದಿನ ಎರಡು ದಿನ ಮುಂಚೆನೇ ಬಂದ್ಬಿಡ್ತಾರೆ ನಮ್ಮ ರೈತರು.
ಹಾಂ, ಮುಂಚೆ ಜಾಗ ಇರೋಲ್ವಲ್ಲ ಅಂತ.
ಅದೇ ಅದೇ. ನೀವೆಲ್ಲ ಜಾಗ ಹಿಡ್ಕೊಂಡಿದ್ರಾ ಅಥವಾ?
ಇಲ್ಲ ಇಲ್ಲ, ಯಾರೋ ನಿಮ್ಮಂಥ ಸ್ನೇಹಿತರುಗಳು ಮಾಡಿರ್ತಾರಲ್ಲ ಇಲ್ಲಾರ ಸ್ಥಳೀಕರು, ಅದರಿಂದ.
ಹಾಂ ಹಾಂ, ಬಂದು ಇವತ್ತು ನಾಳೆ ಬಂದು ಜಾಗ ಮಸ್ತ್ ಐತಲ್ಲ ಇನ್ನು ನೋಡು, ಇನ್ನೂ ಖಾಲಿನೇ ಇದೆ.
ಹಾಂ ಹಾಂ, ಮಸ್ತ್ ಜಾಗ ಆ ಕಡೆ ಎಲ್ಲ ಆ ಕಡೆ ಎಲ್ಲ ಐತೆ, ಇನ್ನು ಅಲ್ಲೆಲ್ಲ ಐತೆ.
ಅದೇ ಅದೇ, ಇನ್ನು ಗೊಂತುಣಕ್ಕೆ ಇನ್ನೂ ಜಾಗ ಮಸ್ತಿದೆ.
ಹಾಂ ಹಾಂ ಹಾಂ, ಬಂದ್ಬಿಡ್ತಾರೆ.
ಈ ಬರೋರಿದ್ರೆ ಬಂದ್ಬಿಟ್ರೆ ಒಳ್ಳೆ ಜಾಗ ಹಿಡ್ಕೋಬೋದು.
ಹಾಂ, ಒಳ್ಳೆ ಜಾಗ.
ಹಾಂ,
ಇನ್ನೇನು ಇವತ್ತಲ್ಲೇ ಮುಕ್ಕಾಲಾಗಿ ಹೋಗುತ್ತೆ.
ಹೌದಾ?
ಹ್ಞೂ, ಮುಕ್ಕಾಲಾಗಿ ಹೋಗುತ್ತೆ.
ಹಾಂ ಹಾಂ ಹಾಂ. ನಿಮ್ಮದು ಮೊಬೈಲ್ ನಂಬರು ಸರಿ ಅಣ್ಣ.
Double nine four five zero one six eight two one.
Okay, ನಿಮ್ಮ ಹೆಸರು ಏನಂದ್ರಿ?
Yogesh.
Yogesh ಅವರು.
ನಿಮ್ದು ಯಾವೂರಣ್ಣ? ಚುಂಚನಗಿರಿ. ಅಲ್ಲಿಂದ ಬಂದ್ರಾ? ಹಾಂ, ಒಳ್ಳೆ ಜಾಗ ಹಿಡ್ಕೊಂಡಿದ್ದೀರಾ.
ಓ, ಯಾವುದೋ ಒಂದು ಬನ್ನಿ.
ಚುಂಚನಗಿರಿ ಅಲ್ಲಿ ಜಾತ್ರೆ ಆಯ್ತಾ? ಅದು
ಹಾಂ, ಇನ್ನೂ ಇಲ್ಲ, ತೇರಾಗಿಲ್ಲ.
ತೇರಾಗಿಲ್ವಾ? ಹಾಂ ಹಾಂ ಹಾಂ. ಇವತ್ತು ಬಂದ್ರಾ ರಾತ್ರಿ ಬಂದ್ರಾ?
ರಾತ್ರಿ ರಾತ್ರಿ
ರಾತ್ರಿ ಬಂದ್ರಿ. ಇನ್ನು ಬರೋವೆಲ್ಲ ಬರ್ತಾವೆ ನಿಮ್ಮ ಕಡೆ ಎಲ್ಲ? ಯಾವ ಬರ್ತವೆ?
ಬರ್ತಾ ಬರ್ತವೆ ಇವತ್ತ.
ಇವತ್ತೇ ಬಂದ್ಬಿಡ್ತಾವೆಲ್ಲ?
ಇವತ್ತ ನಾಳೆ, ಇವತ್ತು ನಾಳೆ.
ಹಾಂ ಹಾಂ ಹಾಂ. ಎಲ್ಲ ಹೊರಟಿದ್ದಾರೆ.
ಹಾಂ.
ಹಾಂ, ಇರೋದು ನಿಮ್ಮವೇನಾ? ಬಾಣ ರೇಟ್ ಹೇಳು ಒಂದ್ಸರಿ. ನಾವು ವಿಷಯ ಕೇಳ್ತಾ ಇರ್ತಾರೆ, ಅಣ್ಣ ಶುರುವಾಯ್ತಾ ಶುರುವಾಯ್ತಾ ಜಾತ್ರೆ ಹೇಳು ಅಂತ.
ಬರೋಡ್ರೆ ಬರೋಡ್ರೆ, ಏನ್ ಹೇಳ್ತಾ ಇದ್ದೀರಿ ಅಂತ? ಇವ ಇವ ದೊಡ್ಡವು.
ಒಂದು ಅರವತ್ತೈದು ಚೆನ್ನಾಗಿದೆ ನೋಡ್ರಿ. ಎಲ್ಲ ಚುಂಚನಗಿರಿ ಕಡೆಯವರಾ? ಹಾಂ. ಇದಾದ್ಮೇಲೆ ಯಾವ ಜಾತ್ರೆ ಹೋಗ್ತೀರಣ್ಣ? ಇದಾದ್ಮೇಲೆ ಸುಗ್ನಹಳ್ಳಿ ಅದೇ. ನೀವು ಯಾವ ಊರಣ್ಣ?
ನಮ್ಮದು ಚುಂಚನಗಿರಿ ಅಣ್ಣ.
ಎಲ್ಲ ಚುಂಚನಗಿರಿಯವರೇ, ಈ ಕಡೆ ಇರೋರಲ್ಲ. ಹಾಂ ಹಾಂ, ಎಲ್ಲ ಒಟ್ಟಿಗೆ ಬಂದಿದ್ದೀರಾ. ಹಾಂ, ಇದ್ಯಾಕೆ ಒಂಟಿದೆ ಇದು? ಯಾಕೆ ಕೊಟ್ರಾ? ಚೆನ್ನಾಗಿದೆ, ಒಳ್ಳೆ ಚೆನ್ನಾಗಿದೆ. ಎಷ್ಟಲ್ಲಿ ಇದು? ಎಷ್ಟು ಹೇಳ್ತೀರಣ್ಣ? ಇಲ್ವಾ? ಓಕೆ, ಚೆನ್ನಾಗಿದೆ.